Audio Jungle. Audio Jungle.
ಯಾರು
ವಚನದಲ್ಲಿ ನಾಮಾಮೃತ ತುಂಬಿ ವಚನದಲ್ಲಿ ನಾಮದಲ್ಲಿ ನಿಮ್ಮ
ಬಿಡನ್ರಿ ಅಂದೆ ನಾನು. ಕೇಬಲ್ ಅಲ್ರಿ, ಹಿಡಿದು ಬಿಟ್ರೆ ನಿಂದ ಬಿಡ್ತಾನೆ. ಹಿಡಾಗ ಒಬ್ರು ಯಾರು ತಗೊಂಡ ತಗೊಂಡಿದ್ರು ಹಿಡಿದು ಬಿಟ್ರೆ ಮಾತಾ ಮುಗ್ದೋಗಿತ್ತೆ.
ಸಮತಾ ಸೇನಾ ಗದಗ ಜಿಲ್ಲಾ ವತಿಯಿಂದ ಮಹಾಶಿವಶರಣ ಸಂಘ ಹರಳಯ್ಯನವರ 860 ವರ್ಷಗಳನ್ನು ಕೋರುತ್ತಾ ನಮ್ಮ ನಿಮ್ಮೆಲ್ಲರ ಕಾನೂನು ಸಚಿವರು ಹಾಗೂ ಕಾನೂನು ಸಂಸದ ಸಚಿವರಾದ ದೀನದಲಿತರ ಆಶಾಕಿರಣರಾದ ಬಡವರು ಬಂಧು ಶುದ್ಧ ನೀರಿನ ಹರಿಕಾರರಾದ ಉದ್ಘಾಟಕರಾಗಿ ಆಗಮಿಸಿದಂತ ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರಿಗೆ ಸ್ವಾಗತವನ್ನು ಕೋರಿ, ನಗರಸಭೆ ಅಧ್ಯಕ್ಷರಾದ ಪೀರ್ ಸಾಬ್ ಕೋತಳ್ ಅವರಿಗೂ ಸ್ವಾಗತವನ್ನು ಕೋರುತ್ತಾ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಾ, ಸಾಧಕ ನರಗುಂದ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಹಾಗೂ ಸಂತೋಷದಿಂದ ಹಳೆಯ ದಂಪತಿಗಳನ್ನು ನೆನೆಯುತ್ತಾ ಸಾಗಿದರು. ಮುಂದಿನ ವರ್ಷ ನಮ್ಮ ಸಾಹೇಬರು ಹೇಳ್ದಂಗೆ ಮಹಾಶರಣ ಹರಳಯ್ಯನವರ ಪುಸ್ತಕ ಇದೇ ವೇದಿಕೆ.
ನೀನೊಲಿದರೆ ಕೊರಡು ಕನರೋದಯ, ನೀನೊಲಿದರೆ ಬರಡು ಹೆಣೋದಯ, ನೀನೊಲಿದರೆ ವಿಷಬೆಲ್ಲ ಅಮೃತೋದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳಿರಲಿ. ಶ್ರೀ ಗುರು ಬಸವಲಿಂಗಾಯ ನಮಃ. ರಾಜ ಭಕ್ತ ಜನ ಸುರಭೋಜ ಜಯತು ಮಹಾಕಾರಣಿಕ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಲಿಂಗಾಯ ನಮಃ. ಓಂ ಶ್ರೀ ಗುರು.
12ನೇ ಶತಮಾನದಲ್ಲಿ ಬಸವಣ್ಣವರ ಏನು ಪಾರ್ಲಿಮೆಂಟನ್ನು ಅವರು ಅವತ್ತು ಸಂಘಟಿಸಿದ್ರು. ಆ ಪಾರ್ಲಿಮೆಂಟ್ನೊಳಗೆ ಭಕ್ತಿಗೆ ಹಾಗೂ ಕರ್ತವ್ಯಕ್ಕೆ ಪ್ರಸಿದ್ಧಿ ಪಡೆಯೋದರ ಜೊತೆಗೆ ತನ್ನ ಉತ್ತಮವಾಗಿರ್ತಕ್ಕಂಥ ಸಮಾಜ ಸುಧಾರಣಾ ವಚನಗಳಿಂದಲೂ ಅತ್ಯಂತ ಶ್ರೇಷ್ಠ ಶರಣರ ಪಟ್ಟಿಗೆ ಹೋಗಿರ್ತಕ್ಕಂಥ ಪೂಜ್ಯರಾದ ಮಹಾಶಿವಶರಣ ಶ್ರೀ ಸಮಗಾರ ಹರಳಯ್ಯನವರು ಸಮಾಜಕ್ಕೊಂದು ದೊಡ್ಡ ಅಭಿಮಾನದ ದ್ಯೋತಕವಾಗಿದ್ದಾರೆ. ಅವರ ಜಯಂತಿಯ ಈ ಸಂದರ್ಭದೊಳಗ ಕೆಲವಾದರೂ ವಚನಗಳನ್ನು ಪಠಿಸೋದಾಗಲಿ, ಅವರ ವಚನಗಳ ಬಗ್ಗೆ ಪುಸ್ತಕ ಪ್ರಕಟಿಸೋದಾಗಲಿ ಆಗಬೇಕು. ಮುಂದಿನ 858ನೇ ಜಯಂತ್ಯೋತ್ಸವಕ್ಕೆ ಇದೇ ಸ್ಥಳದೊಳಗೆ ಅವರ ವಚನಗಳ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಗಬೇಕು. ಬಸವಣ್ಣವರು ಸಮಾಜಕ್ಕೆ ಸಮಾಜವಾದಿ ಬುನಾದಿಯನ್ನು ಹಾಕಿದವರು. ನಮ್ಮ ಸಂವಿಧಾನದೊಳಗೆ ಏನೈತಿ ಇವತ್ತ, ಬಸವಣ್ಣವರ ವಚನದೊಳಗೆ ಇಲ್ಲದ್ದೇನೂ ಇಲ್ಲ ಅದು. ಅಥವಾ ಬಸವಣ್ಣವರ ವಚನ ನಮ್ಮ ಸಂವಿಧಾನ ರಚನೆ ಮಾಡೋದ್ರೊಳಗೆ ಬಹುದೊಡ್ಡದಾಗಿರ್ತಕ್ಕಂಥ ಪ್ರೇರಣೆ ಹಾಗೂ ಪ್ರಭಾವ ಬೀರಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಯಾವುದೇ ಆದರ್ಶ ತೆಗೆದುಕೊಳ್ಳಿ, ಆ ಬಸವಣ್ಣವರು ಸಂಘಟಿಸಿದಂಥ ಆ ಏನೊಂದು ಸಂಸತ್ತಿತ್ತು, ಆ ಸಂಸತ್ತು ಬಹಳ ಸಿರಿವಂತ ಸಂಸತ್ತಾಗಿತ್ತು. ಇವತ್ತು ನಾವೆಲ್ಲ ಯಾವುದು ಆದರ್ಶಕ್ಕೆ ಮಾತಾಡ್ತೀವಿ, ಆದರ್ಶದ ಬಗ್ಗೆ ಮಾತಾಡ್ತೀವಿ, ನಮ್ಮ ನಡತೆಯೊಳಗೆ ನಾವು ಸರಿ ಇಲ್ಲ, ಆದರೆ ಮಾತನಾಡೋದೆಲ್ಲ ಜಾತ್ಯತೀತವಾಗಿರ್ತಕ್ಕಂಥ ಮಾತುಗಳನ್ನು ಮಾತಾಡ್ತೀವಿ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀವಿ. ಇನ್ನೂ ಶೋಷಣೆಯನ್ನು ಸಮಾಜ ಮುಂದುವರಿಸಿಕೊಂಡೇ ಬಂದಿದೆ. ಇನ್ನೂ ಜನರ ಬದುಕು ಎಲ್ಲರದು ಸಮಾನ ಇಲ್ಲ, ಎಲ್ಲರೂ ಇನ್ನೂ ಸಂತೋಷಮಯವಾಗಿಲ್ಲ. ಆದಾಗ್ಯೂ ಬಸವಣ್ಣವರ ವಚನಗಳು ನಮಗೆ ಪ್ರೇರಣೆ ನೀಡಲಿ. ಸಂವಿಧಾನದ ಪ್ರಕಾರ ನಾವೆಲ್ಲರೂ ನಡೆದು ಒಂದು ರೀತಿ ಆದರ್ಶ ಸಮಾಜವನ್ನು ನಾವು ಕಟ್ಟೋದಕ್ಕೆ ಈ ಒಂದು 857ನೇ ಜಯಂತ್ಯೋತ್ಸವ, ಪೂಜ್ಯ ಮಹಾಶಿವಶರಣ ಶ್ರೀ ಸಮಗಾರ ಹರಳಯ್ಯನವರ ಜಯಂತ್ಯೋತ್ಸವ ನಮ್ಮೆಲ್ಲರಿಗೆ ಪ್ರೇರಣೆ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸಿ ಮತ್ತೊಮ್ಮೆ ಸಂಘಟಕರಿಗೆ ವಿಶೇಷವಾದ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಇಂದಿನ ಕಲಬುರಗಿ ಜಿಲ್ಲೆಯ ಶಾಪೂರ ತಾಲೂಕಿನ ಸಗರ ಎಂಬ ಗ್ರಾಮವೊಂದರಲ್ಲಿ ಹರಳಯ್ಯ ಮತ್ತು ಕಲ್ಯಾಣ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ತಮ್ಮ ಕುಲಕಸುಬಾದ ಪಾದರಕ್ಷೆ ತಯಾರಿಕೆ ತೊಡಗಿದ್ದ ಇವರು ಕಲ್ಯಾಣ ನಾಡಿನ ಗುರು ಬಸವಣ್ಣವರ ಕೀರ್ತಿಯನ್ನು ಅವರ ದಲಿತ ಪರ ಕಾಳಜಿ ಪರ ಅವರವರ ಬಾಯಿಂದಲೇ ಕೇಳುತ್ತಲೇ ಇದ್ದರು. ತಮ್ಮೂರು ಹಾಗೂ ಸುತ್ತಮುತ್ತಲಿನ ಕೈಕಸುಬುದಾರರು ಬಸವಣ್ಣವರ ಪ್ರಸಿದ್ಧಿಯನ್ನು ಕೇಳಿಸಿಕೊಂಡವರು ಕಲ್ಯಾಣ ನಾಡಿತ್ತ ವಲಸೆ ಹೋಗುತ್ತಿರುವುದನ್ನು ನೋಡುತ್ತಿದ್ದರು. ಕಲ್ಯಾಣ ನಾಡಿಗೆ ಹೋಗಿ ಬಂದವರಂತೂ ಗುರು ಬಸವಣ್ಣನವರನ್ನು ಹೊಗಳಿದ್ದೇ ಹೊಗಳಿದ್ದು. ಕಾಯಕ ಜೀವಿಗಳ ಕುರಿತು ಬಸವಣ್ಣನವರು ಅಭಿಮಾನ ಮತ್ತು ಅಪೂರ್ವವಾದ ಗೌರವಕ್ಕೆ ಮಾರು ಹೋಗದವರೇ ಪಾಪಿಗಳು ಎನ್ನುವಷ್ಟು ಬಸವಣ್ಣವರ ಪ್ರಭಾವಿತರಾಗಿದ್ದರು. ಹರಳಯ್ಯ ದಂಪತಿಗಳು ಇದನ್ನೆಲ್ಲವನ್ನು ಶಾಂತ ಚಿತ್ತದಿಂದ ಗಮನಿಸುತ್ತಲೇ ಇದ್ದರು. ತಮ್ಮ ಸಮಾಜಕ್ಕೆ ಗೌರವದಿಂದ ಕಾಣುವ ಮಾತು ಅದೊಂದು ಕನಸಿನ ಮಾತಾಗಿಯೇ ಉಳಿದಿತ್ತು. ಆ ಸಂದರ್ಭದಲ್ಲಿ ಹರಳಯ್ಯನವರು ಸಂಚರಿಸುವ ಸಮಯದಲ್ಲಿ ಬೆನ್ನಿಗೆ ಪರಿಕೆಯನ್ನು ಕಟ್ಟಿಕೊಂಡು ಕೊರಳಲ್ಲಿ ಚಿಪ್ಪನ್ನು ಕಟ್ಟಿಕೊಂಡು ಗ್ರಾಮದಲ್ಲಿ ಸಂಚರಿಸುವಾಗ ಹೆಜ್ಜೆ ಮೂಡಬಾರದೆಂದು, ರಸ್ತೆಯಲ್ಲಿ ಉಗುಳಬಾರದೆಂದು ಕೊರಳಲ್ಲಿ ಚಿಪ್ಪು ಕಟ್ಟಿಕೊಂಡು ಸಂಚರಿಸುತ್ತ ಇಂತಹ ಅಸ್ಪೃಶ್ಯತೆ ಅನುಭವಿಸಿದ ಹರಳಯ್ಯ ದಂಪತಿಗಳು ಬಸವಣ್ಣನವರ ನಾಡಿಗೆ ಹೊರಡಲು ಸಿದ್ಧರಾದರು. ಒಮ್ಮೆ ಕಲ್ಯಾಣ ಪಟ್ಟಣದ ರಾಜಬೀದಿಯಲ್ಲಿ ದಿನನಿತ್ಯದಂತೆ ಹರಳಯ್ಯನವರು ಪಾದರಕ್ಷೆಗಳನ್ನು ಮಾರಿಕೊಂಡು ಬರುತ್ತಿದ್ದ. ಅಕಸ್ಮಾತ್ವಾಗಿ ಅದೇ ಸಮಯಕ್ಕೆ ಗುರು ಬಸವಣ್ಣನವರು ಹರಳಯ್ಯನವರಿಗೆ ಎದುರಾದರು. ಇವರನ್ನು ಕಂಡ ತಕ್ಷಣ ಹರಳಯ್ಯನವರು ಗುರು ಬಸವಣ್ಣನವರಿಗೆ ಶರಣು ತಂದೆ ಶರಣು ಎಂದು ಕೈ ಮುಗಿದರು. ಅದಕ್ಕೆ ಪ್ರತಿಯಾಗಿ ಬಸವಣ್ಣನವರು ಶರಣು ಶರಣಾರ್ಥಿಗಳು ಹರಳಯ್ಯನವರು ಎಂದು ಬಾಗಿ ನಮಸ್ಕರಿಸಿದರು. ಮೊದಲು ಬಸವಣ್ಣನವರು ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದುಕೊಂಡು ಬಂದವರು ತನ್ನ ಒಂದು ಶರಣು ಸ್ವೀಕರಿಸಿದರು ತನ್ನ ಜನ್ಮವೇ ಪಾವನಾಯಿತೆಂದು ತಿಳಿದ ಹರಳಯ್ಯನವರು ಗುರು ಬಸವಣ್ಣನವರನ್ನು ಪ್ರತಿಯಾಗಿ ಎರಡು ಬಾರಿ ಶರಣು ಎಂದು ಸ್ವೀಕರಿಸಿದರೆ ತನ್ನ ಜನ್ಮವೇ ಪಾವನವಾಯಿತೆಂದು ತಿಳಿದ ಹರಳಯ್ಯನವರು ಗುರು ಬಸವಣ್ಣನವರ ಪ್ರತಿಯಾಗಿ ಎರಡು ಬಾರಿ ಶರಣು ಕೇಳಿದ್ದು ಕೇಳಿಸಿಕೊಂಡಾಗ ದಿಕ್ಕು ತೋಚದಂತಾಯಿತು. ಆಕಾಶ ಕಳಚಿ ಮೈಮೇಲೆ ಬಿದ್ದಂತಾಯಿತು. ಇದು ಕನಸು ನನಸು ಎಂದು ತಿಳಿಯದಾಯಿತು. ಯಾಕಂದ್ರೆ ಇಲ್ಲಿಯವರೆಗೆ ಊರಲ್ಲಿ ಸವರ್ಣೀಯರು ತನಗೆ ತನ್ನ ತನ್ನ ಕುಲಬಾಂಧವರಿಗೆ ನಮಸ್ಕಾರ ಮಾಡುವುದಂತೂ ದೂರದ ಮಾತು. ನಮ್ಮ ನೆರಳು ಕೂಡ ಹಾಕಿಸಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದ ಜನರು ಸ್ವಂತ ಪ್ರತಿನಿಧಿಯಾದಿ ಹುಟ್ಟು ಬ್ರಾಹ್ಮಣರಾದ ಹಾಗೂ ಕಲ್ಯಾಣರಾಜ ಬಿಜ್ಜಳ ರಾಜನ ಅಳಿಯನಾದ ಗುರು ಬಸವಣ್ಣನವರು ನನಗೆ ಎರಡು ಸಲ ಶರಣು ಎನ್ನುವುದು ಎಂದರೆ ಎಂಬ ಪ್ರಶ್ನೆ ಮೂಡಿತು. ಒಂದು ರಾಜ್ಯದ ಪ್ರಧಾನಿಗಳಾದ ಬಸವಣ್ಣನವರಿಂದ ಎರಡು ನಮಸ್ಕರಿಸಿದರಲ್ಲ ಎಂದು ಶಾಂತಚಿತ್ತರಾದರು. ಹರಳಯ್ಯನವರ ಧರ್ಮಪತ್ನಿ ಪತಿ ಹರಳಯ್ಯನವರಿಂದ ವಿಷಯ ತಿಳಿದು ಪತಿಗೆ, ಕಲ್ಯಾಣಮ್ಮ ಪತಿದೇವ ಚಿಂತಿಸದಿರಿ, ಇದು ಗುರು ಬಸವಣ್ಣನವರಿಗೆ ಸುಂದರವಾದ ಚರ್ಮ ಪಾದರಕ್ಷೆಗಳನ್ನು ಮಾಡಿ ಸಾಮಾನ್ಯ ರೀತಿಯಾಗಿ ಬೇಡ, ಚರ್ಮದ ಅಟ್ಟಿಯಲ್ಲೇ ಮಾಡೋಣ ಎಂದು ಪವಿತ್ರರಾಗುವುದಿಲ್ಲ ಎಂದು ಪತಿಗೆ ಸೂಕ್ತ ಸಲಹೆ ನೀಡಿದರು. ತಕ್ಷಣ ಹರಳಯ್ಯನವರಿಗೆ ಒಪ್ಪಿಗೆ ಆಯಿತು. ಹರಳಯ್ಯನವರು ತಮ್ಮ ಬಲತೊಡೆಯ ಕಲ್ಯಾಣಮ್ಮವರು ಎಡತೊಡೆಯ ಚರ್ಮ ಕೊಯ್ದು ಆ ಚರ್ಮದ ತಯಾರಿಸಿದ ಪಾದರಕ್ಷೆಗಳನ್ನು ಸಡಗರದಿಂದ ರೇಷ್ಮೆ ವಸ್ತ್ರವನ್ನು ಪಾದರಕ್ಷೆಗಳಿಗೆ ಹೊದಿಸಿ ಭಯಭಕ್ತಿಯಿಂದ ಗುರು ಬಸವಣ್ಣನ ಸ್ಮರಿಸುತ್ತಾ ಬಸವಣ್ಣನರಿಗೆ ಅರ್ಪಿಸಿದರು. ಆಗ ಹರಳಯ್ಯನವರು ತಯಾರಿಸಿದ ಪಾದರಕ್ಷೆಗಳನ್ನು ಒಯ್ದು ಬಸವಣ್ಣರಿಗೆ ಕೊಟ್ಟಾಗ ಭಾವಪರಿಸರಾದರು. ಅವುಗಳನ್ನು ಮೆಟ್ಟಿಕೊಳ್ಳದೆ ತಮ್ಮ ತಲೆಯ ಮೇಲೆ ಇಟ್ಟುಕೊಂಡರು.